ಏನು ರೇಟ್ ಇದಾವ ಪ್ರಶಾಂತ ಇವು?
ಇವು ಒಂಬತ್ತುವರೆ ಅದಾವ್ರಿ, ಎಂಟೂವರೆ ಅದಾವ್ರಿ, ಹತ್ತುವರೆ ಅದಾವ್ರಿ.
ಎಂಟು ಎಂಟೂವರೆಯಿಂದ ಹತ್ತುವರೆ ಮಟ ಇದಾವ ನೋಡಿ.
ರೊಕ್ಕ ಕೊಡ್ರಿ ಕ್ಯಾ ನಿಮ್ದು ಬರ ಆಸೆ ಭಾಳ ಐತಿ, ಇದು ಒಂದು ಮಾರು.
ಏನು ರೇಟ್ ಇದಾವ ಇವೆಲ್ಲ? ಏಳುವರೆ ಎಂಟು ಸಾವಿರ ರೂಪಾಯಿ. ಹ್ಞೂ, ಏಳುವರೆ ಎಂಟು ಸಾವಿರ ರೂಪಾಯಿ. ಯಾವ ಊರು ನಿಮ್ದು? ಹುಣ್ಸಿಗಟ್ಟೆ. ಏನು ಕೈ ಮೇಲೆ ಏನಿರೋದು ಅದು? ಹುಲಿ ಸಿಂಹ ಏನೇನು ಹಿಂದಿದಾವ ಹಂಗಂದ್ರೆ? ಅಲ್ಲ, ಸಿಂಹ ಹಿಂದಿರ್ತಾವ, ನಿನಗೂ ಹಿಂದಿದಾವ?
ಯಾವ ಊರಿಗೆ ಹೋಯ್ತಿ?
ಗಣೇಶನ ಏನು ರೇಟ್ ಇದಾವ ನೀವು?
ಅದಾವಣ ಇಪ್ಪತ್ತೊಂದೂವರೆ,
ಇಪ್ಪತ್ತೊಂದೂವರೆ, ಇಪ್ಪತ್ತೊಂದು ಇಪ್ಪತ್ತೆರಡು,
ಹದಿನಾರುವರೆ ಇದ್ದಾವ ಅದಾವ.
ಇಪ್ಪತ್ತೊಂದು ಇಪ್ಪತ್ತೆರಡು. ಭಾರಿ ಸೈಜ್ ಒಳಗೆ ಚೆನ್ನಾಗಿ ತರ್ತಾರೆ. ರೇಟಿಂದ ಏನೈತಪ್ಪ, ರೇಟಿಂದ ನೀವು ಬರ್ತಿರಲ್ಲ, ನೀವು ಮಾತಾಡ್ಕೋಬೇಕು. ರೇಟಿಂದ ನೀವು ನೋಡ್ಕೊಂಡು ಮಾತಾಡ್ಕೊಳ್ರಿ, ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ. ಮರಿ ಚೆನ್ನಾಗಿದಾವ, ಭಾಳ ದೊಡ್ಡ ದೊಡ್ಡ ಸೈಜ್ ಇದಾವ. ನಮಸ್ತೆ, ಆರಾಮಿದ್ದೀರಿ? ಏನ್ ಬೀರಣ ಹಗ್ಗ ಬೊಣಗಿ ನಾನೇ ಮಾಡ. ನಮಸ್ತೆ, ನಿಮ್ದಣ್ಣ ಇದು? ನಿಮ್ದಾ?
ಹ್ಞೂ, ನಮ್ದು ಇಪ್ಪತ್ತೆರಡುವರೆ.
ಎಷ್ಟಣ್ಣ ಇದು? ಇಪ್ಪತ್ತೆರಡುವರೆ. ಅದೇ ಹೇಳ್ತೀನಿ ನೋಡಿ ವಿಡಿಯೋಗಳಿಗೆ. ಎಷ್ಟಿದೆ ಲೋಹಿತ? ಇಪ್ಪತ್ತಾರೂವರೆ. ಎರಡಲ್ಲ ಇವೆಲ್ಲ. ಕ್ಯಾಶ್ ಇಟ್ಟಲ್ಲ ಅವರಿಗೆ.
ಇದು ಒಂದು ಬಾರಿ ನೋಡ್ರಿ. ತಡ್ರಿ, ಆ ಕಡೆ ಬಿಡ್ತೇನೆ. ಹ್ಮ್
ಆರು ಆರು ಏಳು ಕೇಳಿ
ಸರ್ಕದ ಆಮೇಲೆ ಮಾಡ್ಕೊಂತೆ ಹೋಗ್ತೀವಿ ನಾವು.
ನಿಮ್ದಣ ಅದೇ ನೀವು ಬಿಳಿ ಬಣ್ಣ ಯಾವಾಗ ಹಚ್ಚಿದ್ರಪ್ಪ ಅಂತ.
ಏ ಇಲ್ಲೇ ತಗೊಂಡವ್ ನಮ್ಮ ಮಾವ.
ಹೌದು, ಎಷ್ಟು ಕಣ?
ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದಿಗೆ. ಎರಡಲ್ಲ ಎರಡಲ್ಲಿ ಇಪ್ಪತ್ತೈದು ಸೋಲ್ಡ್ ಔಟ್.
ಎರಡಲ್ಲಿ.
ಆರಲ್ಲ ನಾಲ್ಕಲ್ಲ. ರೇಟ್ ರೀ ರೇಟಣ್ಣ ಅಣ್ಣ ರೇಟ್ ಏ ಸಿದ್ದಣ್ಣ ಎಷ್ಟು ರೇಟ್? ಮೊದಲು ಗೇಮ್ ಮಾಡ್ಕೊಂಡ್ ಕೂತಂದಿರಿ. ಅಯ್ಯಪ್ಪ, ಯೂಟ್ಯೂಬ್ ಯೂಟ್ಯೂಬ್ ಒಳಗೆ ಹಂಗೆ ಹಾಕ್ತೀನಿ. ಎಷ್ಟಿದೆ ರೇಟ್? ಮೂವತ್ತಾರು ನೋಡ್ರಿ. ನಾಲ್ಕಲ್ಲಿ ಭಾರಿ ಇತ್ತು, ತುಂಬ ಭಾರಿ ಇದಾವ. ಹ್ಞೂ ಶಮ್ಲಿಂಗ ನಿಂದ ಈ ಭಾರಿ ತಂದಿ ಮರಿ ಎಂಟಲ್ಲ ಭಾರಿ ಐತಲ್ಲ ಇದು.
ಹ್ಞೂ
ಎಷ್ಟು ರೇಟ್ ಇದು?
ವಿಡಿಯೋ ವಿಡಿಯೋ ನಿಲ್ಸಿ ಸ್ವಲ್ಪ ಒಂದೇ ಸೆಕೆಂಡ್ ಹೇಳ್ತೀನಿ ನಾನು.
ರೇಟ್ ಇದೆ
ಎಂಟಲ್ಲ ಅಂದಲ್ಲ, ಇದು ನಾಲ್ಕಲ್ಲ ಐತದ
ರೇಟ್ ರೇಟ್
ಅರವತ್ತೈದು ಹೇಳ.
ಅರವತ್ತೈದು. ಬಕ್ರೆ ಭಾಳ ಇದ್ರೆ ಆರ್ಸ ಬಿಡ್ತಿದ್ದೀನಿ.
ಅಯ್ಯ ಇಟತ್ ಮಟ ನಿಲ್ತದ್ದಲ್ಲ ಅವನು.
ಭಾರಿ ಐತೆ ನೋಡ್ರಿ.
ಈಗ ತಗೊಂಡ ಇಲ್ಲೇ.
ಹ್ಞೂ ಶಂಭುಲಿಂಗ ನೋಡು. ನಿನಗೆಲ್ಲ ಯೂಟ್ಯೂಬ್ ಒಳಗೆಲ್ಲ ನಮ್ಮೊಂದು ಅಂತ ಕರೆದಾರಲ್ಲ,
ಇದ್ರಾಗ ಬಕ್ರಿ ಹಬ್ಬದಾಗ ಹಗ್ಗ ಕರ್ದಾರಂತ.
ನಾನು ನೋಡಿದೆ ಭಾಳ ಜನ ಕಮೆಂಟ್ ಮಾಡಿದ್ರು. ಬೇರೆ ಯೂಟ್ಯೂಬ್ ಒಳಗೂ ಅದೇ ಅಂದಾರ ನಿನಗೆ. ನಾ ಮಾಡಿಲ್ಲಪ್ಪ, ಬೇರೆ ಅದ್ರೊಳಗೆ ಅದೇ ಹೆಸರು ಕರೆಯತ್ತಾರ ನಿನಗೆ.
ಮಚ್ಚಣ ದೊಡ್ಡ ಹಾಲಕ್ಕೆ ಸಾಕು ಆರೋಗ್ಯ.
ಕ್ಯಾಟಾಗೂರ್ ಮರಿ ಕುರಿ ಇರ್ಬೋದು ನೋಡ್ರಿ, ಭಾರಿ ಚೆನ್ನಾಗಿದೆ ಇದು. ಅಣ್ಣ ಮರಿ ಕುರಿ ಏನ್ರಿ ಇದು? ಅಣ್ಣ ಮರಿ ಕುರಿನಾ? ಎಷ್ಟು ಅಣ್ಣ ರೇಟ್? ಇಪ್ಪತ್ತಾರು ನೋಡ್ರಿ. ಭಾಳ ಜನ ಅಂತಾರೆ ಅಣ್ಣ ಮರಿ ಕುರಿ ತೋರಿಸ್ರಿ ಅಂತ. ಇಲ್ಲಿ ನೋಡ್ರಿ, ಇಲ್ಲಿ ಮಾಕ್ನೂರವ್ರು, ಮಾಕ್ನೂರ್ ಹೋಗಿ ಉಮೇಶ್ ಅಣ್ಣ ಆಗ್ಲಿ ಅವರು. ನಿಮ್ಮ ಹೆಸರು ಅಣ್ಣ? ಶೇಖಪ್ಪ ಅಂತ ಯಾರೋ ಹೇಳಿದ್ರೆ ಹೇಳ್ತಾರೆ. ಮರಿ ಕುರಿ ಭಾರಿ ಚೆನ್ನಾಗಿದೆ ನೋಡ್ರಿ ಮರಿ ಇದು. ಹ್ಞೂ ಭಾಳ ಚೆನ್ನಾಗಿದೆ, ಪಕ್ಕ ಜವಾರಿ ಇದು. ಇವೆಲ್ಲ ಒಂದು ನಲ್ವತ್ತು ನಲ್ವತ್ತೈದು ಇದಾವಣ್ಣ ಇವು, ನಲ್ವತ್ತು ನಲ್ವತ್ತೈದು ಇದಾವೆ ನೋಡ್ರಿ ಇವೆಲ್ಲ. ದೊಡ್ಡ ಕುರಿದು ಅಷ್ಟೇ ರೇಟ್ ಇಲ್ಲ, ಯಾಕಂದ್ರೆ ಈಗೆಲ್ಲ ಡೌನ್ ಇದಾವೆ ದೊಡ್ಡ ಕುರಿದೆಲ್ಲ ರೇಟ್ ಭಾಳ ಡೌನ್ ಇದಾವೆ. ಜೋಳ ಮರಿ ಕೊಂಕಿತಾವೆಲ್ಲ ರೇಟ್ ಸ್ವಲ್ಪ ಜಾಸ್ತಿ ಇದಾವೆ ನೋಡ್ರಿ. ಇದೊಂದು ನಾಲ್ಕಲ್ಲಿ ಐತೆ ಕರೆಕ್ಟ್ ಏನ್ರಿ? ಆರಲ್ಲ ಆರಲ್ಲಿ ಹೋಗಿದ್ದು ನೋಡ್ರಿ. ಎಷ್ಟಿದೆ ರೇಟ್? ಯಾರ್ದು ಮರಿ? ಮರಿ ಭಾರಿ ಐತೆ ನೋಡ್ರಿ,
ಅಲ್ಲೇ ಎರಟನೇ.
ಆರಲ್ಲಿ ಮರಿ ಚೆನ್ನಾಗಿದೆ ಅದು. ಅವ್ರ ಓನರ್ ಇಲ್ಲ ಅಂದೆ, ಮರಿ ಚೆನ್ನಾಗಿತ್ತು, ಓನರ್ ಇಲ್ಲ. ಪರ್ಷಣದ ಬರ್ತಡೆ ಹಾಕಿದ್ ನೋಡ್ರಿ. ಪರ್ಷಣ ಯಾವ ಪೇಟೆ ಒಳಗೆ ಬರ್ತಡೆ ಆಗಿಲ್ಲ ಅಂತಿಲ್ಲ, ಎಲ್ಲ ಬರ್ತಡೆ ಹಾಕಿದ್. ಎಷ್ಟು ಕೊಟ್ರಿ ಪರ್ಷಣ?
ಮೂವತ್ತೆರಡು.
ನಾಗಣ ಕೊಟ್ರ ಏನಂತ?
ಹ್ಞೂ ನಾಗಣ.
ಬೀಜಕ್ಕೆ ತೊಗೊಂಡಾರ
ಹೌದು, ಅವರು ಇದು ನೂರು ಕುರಿ ಇದಾವಲ್ಲಣ್ಣ, ಹಂಗ ನೂರ ಐದಲ್ಲ, ನೂರ ಐವತ್ತು ಅದಕ್ಕೆ ಬಿಟ್ಟ ನೋಡಿ.
ನೂರ ಐವತ್ತು ನೂರ ಐವತ್ತು.
ಚೆನ್ನಾಗಿದೆ. ಇಲ್ಲಿ ನೋಡ್ರಿ ವ್ಯಾಪಾರ ಎರಡೆರಡು ಎಲ್ಲ ಖಾಲಿ ಮಾಡಿ ಎರಡೆರಡು ಉಳಿಸ್ಕೊಂಡ್
ಹದಿನೈದು ಸಾವಿರ ಅಣ್ಣ ಕೊಡೋದ ಹನ್ನೆರಡು ಸಾವಿರ.
ಹದಿನೈದು ಸಾವಿರ ಕೊಡೋದು, ಹನ್ನೆರಡು ಸಾವಿರ ರೂಪಾಯಿ ಇದು. ಹನ್ನೆರಡು ಇದು ಅತಿ ಕಮ್ಮಿ ರೇಟ್ ಹದಿನೈದಿಗೆ ನೋಡು.
ಅತಿ ಕಮ್ಮಿ ರೇಟ್ ಸಾವಿರ ಕೊಡೋದ ಹದಿನೈದು. ಓನರ್ ನಾವೇ ಬ್ಯಾಟ್ ಬೀಳತ್ತಿ. ಇವತ್ತು ಯಾರು ಬೇಕಾದ್ರೂ ಬಂದು ಹಿಡ್ಕೋಬೋದು. ಹದಿನೈದು ಸಾವಿರ, ಬರೀ ಹದಿನೈದು ಸಾವಿರ. ನಲವತ್ತು ಕೆಜಿ ಟಗರು
ಅಬ್ಬಾ ಅಬ್ಬಾ
ಒಯ್ರಿ ಉಂಡ್ರಿ.
ಎಷ್ಟು ತಂದಿದ್ರಣ್ಣ?
ಇವು ಎರಡು ಅಕ್ಕಿ ಬಂದಣ ಹಿಂಗ ಕೂತ್ಕೊಂಡ್ ಬಿಸ್ಲಾಗ ಯಾರ ಅನ್ನೋರ್ ದಿಕ್ಕಿಲ್ಲ, ಕೇಳೋದಿಲ್ಲ, ಯಾವ ಊರು ಅಂತನೂ ಕೇಳವಲ್ರು.
ಅದಕ್ಕೆ ಯಾರು ಅಂತ ಕೇಳೋದಿಲ್ಲ ನಿಮಗೆ, ನೀ ಯಾವ ಊರವರು ಕೇಳೋದಿಲ್ಲ ಅದ. ನಾವು ಕುದಳ ಅಂತ ಹೇಳಿ. ಎಷ್ಟು ರೇಟ್ ಅಲ್ಲ ಬಿರಣ ಇವು ಜೋಡಿ? ಜೋಡಿ ಎಷ್ಟಿದೆ?
ಜೋಡಿ ಐವತ್ತೆರಡು ಸಾವಿರ
ಜೋಡಿ ಐವತ್ತೆರಡು. ಮಟನ್ ಎಷ್ಟು ಬರ್ಬೋದು ಜೋಡಿಂದ? ಮಟನ್
ಜನ ದರಿದ್ರಕ್ ನಲ್ವ ಎಂಬತ್ತು ಕೆಜಿ ಚಿಲ್ಲರೆ ಬಿಡು.
ಎಂಬತ್ತು ಕೆ ಜಿ ಚಿಲ್ಲರೆ ಬರುತ್ತಲ್ಲ. ಸ್ಟಾರ್ಟಿಂಗ್ ಹೇಳಿದ್ದು ಅದು ತಮಾಷೆ ಮಾಡಕ್ಕೆ, ಯಾಕಂದ್ರೆ ವ್ಯಾಪಾರ ಎಲ್ಲ ನೋಡ್ರಿ ಬೆಳಗ್ಗೆನ ಕೂದಂದ್ರೆ ಟೈಮ್ ನೋಡ್ರಿ ಎಷ್ಟು ಗಂಟೆ ಆಗಲಿ, ಹತ್ತುವರೆ.
ಹತ್ತುವರೆ.
ಪಾಪ ಹತ್ತುವರೆ ಎರಡೇ ಮರಿ ತಂದ್ರೆ ಎರಡು ಮರಿನೂ ಮಾರಿಲ್ಲ ಅಂದ್ರೆ ಮತ್ತೆ ಬೇಜಾರೀಗ ಅಲ್ಲಿ ಅಶೋಕಣ್ಣ ಬೈತಾರೆ ಏನು ಮಾರಿಲ್ಲ ಅಂತ.
ಏನು ಮಾಡಕ್ಕಾಗಲ್ಲ ಅಣ್ಣ.
ಪ್ಯಾಟಿ ತಂಡ ಈಗ ನೋಡ್ರಿ, ನಾ ಎಳಗ ಎಳ್ಕೊಂಬರದಿದ್ದಲ್ಲ ನಿಮಗೆ ಮಾರ್ಕೆಟ್ ಭಾಳ ಡೌನ್ ಇದಾವೆ ದೊಡ್ಡ ಕುರಿದು ನೋಡ್ರಿ. ಈಗ ಹೆಚ್ಚು ಕಡಿಮೆ ನಿಮಗೆ ಎಂಬತ್ತು ಕೆ ಜಿ ಚಿಲ್ಲರೆ ಮಟನ್ ಬರ್ದಿದ್ದು. ಬರಲ್ಲ ಬಿರಣ, ರೇಟ್ ಭಾಳ ಡೌನ್ ಇದಾವೆ ದೊಡ್ಡ ಕುರಿದು. ಜೋಳ ಮರಿ ಕೊಂಬ್ಕಿತಾವು, ಅವು ಒಂದು ರೇಟಿಗೆ ಮಾರತಾವು. ಇದು ನೋಡ್ರಿ ಅದು ಹೆಂಗೈತಿ ನಿಮ್ದ ಭಾರಿ ಐತಲ್ರಿ ಇದು ಎರಡಲ್ಲ. ವಾ ಭಾರಿ ದೊಡ್ಡ ಸೈಜ್, ದೊಡ್ಡ ಸೈಜ್ ಇದು ಎರಡಲ್ಲ ಒಳಗೆ. ಎಷ್ಟಣ್ಣ ರೇಟ್?
ಅರವತ್ತೈದು.
ಅರವತ್ತೈದು. ದೊಡ್ಡ ಸೈಜ್ ನೋಡ್ರಿ, ಭಾರಿ ತೂಕ ನಂಗೆ ಮುಂದೆ ಭಾರಿ ಮುಂದೆ ಹಂಗೆ ಹಿಡ್ಕೊಳ್ರಣ್ಣ. ಓಕೆ, ಎಷ್ಟಿಗೆ ಆಗಿತ್ತಣ್ಣ ಅದು? ಇಪ್ಪತ್ತೆಂಟು ಇಪ್ಪತ್ತೆಂಟು ಸಾವಿರಕ್ಕೆ. ಎಷ್ಟು ಕೊಡ್ತೀರಣ್ಣ ಇವತ್ತು?
ಇವತ್ತೆರಡು ತೋರಿಸಿದೋಣ ಅಷ್ಟೇ.
ಎರಡೇ ಕೊಡ್ತೀರಿ ಕಿರಣ? ಏನ್ ಕಿರಣ ಗಾಯಬ್ ಆಗ್ಬಿಟ್ಟಿಲ್ಲ ಕಿರಣ? ಕಿರಣ ನೋಡ್ರಿ ಮೂಗ್ಲೇ ಬಿಡಣ ಚಡ್ಡಿ ಹಾಕೊಂಬಂದು. ಪಾಪ ಡ್ಯೂಟಿ ಹೋಗ್ತಾನ ಅವನು ಬೆಳಗ್ಗೆ ನಗರಸಭೆಗೆ ಡ್ಯೂಟಿ ಹೋಗ್ತಾನ ಹಂಗೆ.
ಸಾಹೇಬ್ರೆ ನಮ್ನೇನ್ ಹೇಳ್ಬೇಡ್ರಿ, ಅವ್ರ ತಗಡ ನಮ್ ತಗ.
ಮಾಸ್ಟರ್ ಡ್ಯೂಟಿ ಮೇಲೆ ಇದಾರೆ, ಡ್ಯೂಟಿ ಮೇಲೆ ಕುರಿ ತಗೊಳಕ್ ಬಂದಾರ ನೋಡ್ರಿ. ಎಷ್ಟು ಕ್ರೇಜ್ ಇರ್ಬೋದು, ಎಷ್ಟು ಕುರಿ ಹುಚ್ಚಿರ್ಬೋದು ಅವ್ರಿಗೆ. ಇಲ್ಲ ಅವ್ರಿಗೆ ತೋಸಿಲ್ ತಾಟ ಅವ್ರಿಗೆ ಕುರಿ ಹುಚ್ಚೆ ಹಂಗದ. ವರ್ಷಣ ಡೌನ್, ನಮ್ಮ ಮರ್ಯಾ ಡೌನ್ ನೋಡ್ರಿ ಅವ್ರು. ವರ್ಷಣ ನಾಲ್ಕಲ್ಲಿ ಎಷ್ಟಂತ್ರಿ ಅದು?
ಏ ಮರ್ದಣ್ಣ ಎಷ್ಟದ?
ಮೂವತ್ತೆಂಟು. ನಾಲ್ಕಲ್ಲ ನಾಲ್ಕಲ್ಲ ಎರಡಲ್ಲ ನಾಲ್ಕಲ್ಲ ಮೂವತ್ತೆಂಟು. ಇದು ಒಂದು ಜಾಳ ಇಲ್ಲಿ ಭಾರಿ ಐತೆ, ಒಂದು ಜಾಲನೂ ಭಾರಿ ಐತಿ.
ಚೆನ್ನಾಗಿದೆ ನೋಡ್ರಿ ಮರಿ. ಇದು ಒಂದು ಚೆನ್ನಾಗೈತಿ, ಇದು ಒಂದು ಚೆನ್ನಾಗೈತಿ.
ಪಿಟಿ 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 ಅಂದ್ರೆ ನಿನ್ಗೆ ಯಾವಾರ ಮುಗಿಸಿತ್ತದು, ನೀನಂತೂ ತಗೊಂತಿದ್ದಿಲ್ಲ ಅದು.
ಏ, ಇದ್ರ ಮೇಲೆ ಬಿಡು, ಎತ್ತಾರ ಹಿಡ್ಕೊಂಬರ ನಾನು ಕುರಿ.
ಇಲ್ಲೊಂದು ಐತೆ ನೋಡ್ರಿ ಮರಿ. ಈ ಮರಿ ಮೇಲೆ ಬಿಡತ್ತಾರ. ಬಿಡೋ, ಒಂದು ಹೊಡ್ತಾರ ನೋಡೋಣ. ಬಾ ಬಿಡ, ಬಿಡನ್ ಬಾ.